ಕರಾವಳಿ ಭಾಗದಲ್ಲಿ ಸಂಕ್ರಾಂತಿಯ ಶುಭ ದಿನದಂದು ಮಳೆರಾಯನ ಆಗಮನವಾಗಿದೆ. ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಸಂಜೆ ವೇಳೆ ಗುಡುಗು ಸಹಿತ ಮಳೆ ಸುರಿದಿದೆ. ಸುಮಾರು ಐದು ಗಂಟೆ ವೇಳೆಗೆ ಮೋಡ ಕವಿದ ವಾತಾವರಣ ಕಂಡುಬಂದು ಕೆಲವೇ ಹೊತ್ತಿನಲ್ಲಿ ಮಳೆ ಸುರಿದಿದೆ. ಚಳಿಗಾಲ ಆರಂಭವಾದ ಬಳಿಕ ಮಳೆ ಸುರಿದಿದ್ದು ಭತ್ತದ ಕೃಷಿಕನ ಮುಖದಲ್ಲಿ ಹರ್ಷ ಮೂಡಿದೆಯಾದರೂ ಕೆಲವು ಕಡೆಗಳಲ್ಲಿ ಭತ್ತದ ಕಟಾವಿನ ಸಮಯವಾದ್ರಿಂದ ಭತ್ತದ ಕೃಷಿಗೆ ಅಪಾರ ನಷ್ಟ ಉಂಟಾಗಿದೆ ಎಂದು ಹೇಳಲಾಗಿದೆ. ಇನ್ನು ಅಡಿಕೆ ಕೃಷಿಕರ ಮುಖದಲ್ಲಿ ಆತಂಕದ ಛಾಯೆ ಮೂಡಿದೆ. ಕಳೆದ ಮಳೆಗಾಲದಲ್ಲಿ ಸುರಿದ ಮಳೆಗೆ ಅಡಿಕೆ ಸಂಪೂರ್ಣವಾಗಿ ಬುಡದಲ್ಲಿ ಇತ್ತು. ಅಡಿಕೆ ರೋಗದಿಂದ ಅಡಿಕೆ ಬಿದ್ದು ಅಪಾರ ನಷ್ಟ ಉಂಟಾದರೆ ಇದೀಗ ಅಲ್ಪ ಸ್ವಲ್ಪ ಇದ್ದ ಅಡಿಕೆಯನ್ನ ಒಣಗಲು ಹಾಕುವ ಸಮಯವಾದ್ರಿಂದ ಅಂಗಳದಲ್ಲಿ ಒಣಗಲು ಹಾಕಿದ ಅಡಿಕೆಗೆ ಮಳೆ ನೀರು ಬಿದ್ದು ಹಾಳಾಗಿ ಹೋಗುವ ಸಾಧ್ಯತೆಗಳು ಹೆಚ್ಚು ಇರುವುದರಿಂದ ಅಡಿಕೆ ಕೃಷಿಕರು ಆತಂಕದಲ್ಲಿದ್ದಾರೆ. ಅಲ್ಲದೆ ಅಡಿಕೆ ಹಿಂಗಾರದಲ್ಲಿ ನೀರು ತುಂಬಿ ಕೃಷಿಯ ಮೇಲೆ ದೊಡ್ಡ ಹೊಡೆತ ಬೀಳುವ ಸಾಧ್ಯತೆಗಳಿವೆ ಎಂದು ಕೃಷಿಕರು ತಲೆಬಿಸಿ ಮಾಡಿಕೊಂಡಿದ್ದಾರೆ. ಹಿರಿಯ ಕೃಷಿಕರ ಮಾತಿನಂತೆ ಈ ವರ್ಷ ಪೂರ್ತಿ ಮಳೆಗಾಲವಾಗಿದೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜನವರಿ ತಿಂಗಳಲ್ಲಿ ಆರಂಭವಾದ ಮಳೆ ಈ ವರ್ಷ ಜನವರಿ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಮಳೆ ಸುರಿದಿದೆ. ಆದ್ರಿಂದ ವರ್ಷ ಪೂರ್ತಿ ಸುರಿದ ಬಗ್ಗೆ ದಾಖಲೆಯಾಗಿದೆ ಎಂದು ಹೇಳಿದ್ದಾರೆ.